ಮಿತ್ರರೇ, ಸಿಬ್ಬಂದಿ ವರ್ಗದವರೇ, ಈ ಸಾರಿ ಇದು ದೊಡ್ಡದು ಕಾರ್ಯಕ್ರಮ ಅಲ್ಲ, ಸಣ್ಣದು ಅಲ್ಲ. ಯಾಕೆ ದೊಡ್ಡದಾಗಲಿಲ್ಲ, ಯಾಕೆ ಸಣ್ಣದಾಗಲಿಲ್ಲ ಅಂತ ಹೇಳಿದರೆ, ಇದು 5 ನಿಮಿಷದಲ್ಲಿ ಕಾರ್ಯಕ್ರಮ ಈ ರೂಪವನ್ನು ಪಡ್ಕೊಳ್ತು. ಕಳೆದ ಬಾರಿ ಪೂರ್ವಭಾವಿ ಸಭೆ ಕರೆದಂಥ ಸಂದರ್ಭದಲ್ಲಿ ಸಮಾಜದವರು ಮತ್ತು ಇತರೆ ಸಮಾಜದವರ ಒಂದು ಬೇಡಿಕೆಗೆ ಅನುಗುಣವಾಗಿ ಮತ್ತೊಂದು ಪೂರ್ವ ಸಭೆಯನ್ನು ಕರೆದು ಅದಕ್ಕೆ ಸಮಾಜದ ಮಾಜಿ ಶಾಸಕರುಗಳು, TP, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಮಾಜದ ಅನೇಕ ಮುಖಂಡರು, ಎಲ್ಲ ವರ್ಗದವರನ್ನು ಕರೆದು ಪೂರ್ವಭಾವಿ ಸಭೆಯನ್ನು ಕರೆದು ಜೊತೆಗೆ ಮದಕರಿ ನಾಯಕ ಜಯಂತಿ ಎರಡನ್ನ ಒಟ್ಟಾಗಿ ಸಮಾಜದ ವತಿಯಿಂದ ಮಾಡಬೇಕನ್ನೋ ಕಾರಣಕ್ಕೆ ಈ ಸಾರಿ ದೊಡ್ಡದಾಗಬಾರ್ದು ಅನ್ನೋದನ್ನ ಅದು ಕಾರಣ ಆಯಿತು. ಚಿಕ್ಕದು ಮಾಮೂಲಿ ಅಲ್ಲಿ ಒಂದು ಭಾವಚಿತ್ರವನ್ನಿಟ್ಟು ಪುಷ್ಪಗುಚ್ಛವನ್ನು ಒಂದು ಸಾಂಕೇತಿಕವಾಗಿ ಮಾಡಿ ಎಷ್ಟು ಜನ ಬರ್ತಾರೋ ಅವರೆಲ್ಲ ಸೇರಿಕೊಂಡು ನಾವೆಲ್ಲ ಪುಷ್ಪ ನಮನವನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕನ್ನೋ ಕಾರಣಕ್ಕೆ ಅಲ್ಲಿತ್ತು. ಕೇವಲ ಅಲ್ಲಿ ಹೂಗುಚ್ಚನ್ನು ಕೊಡೋದು ನಾವು ತಲೆಬಾಗದ ಸಾಲದು. ಯಾರೇ ಇರಲಿ, 10 ಇರಲಿ, 50 ಇರಲಿ, 100 ಜನ ಇರಲಿ, ಒಂದು ಸಂದೇಶವನ್ನು ಕೊಡಬೇಕು ಅಂತ ನಾವು ಮತ್ತು ದಂಡಾಧಿಕಾರಿಗಳು ಜೊತೆಗೆ ಇಲಾಖೆ ಅಧಿಕಾರಿಗಳು ಸೇರ್ಕೊಂಡು ಮಾಡಿದಾಗ ನಿಂತ ನೆಲದಲ್ಲಿನೇ ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ಇದುವರೆಗೆ ಏನೇನು ಯಾರ್ಯಾರು ರಾಮಾಯಣದ ಬಗ್ಗೆ ತಿಳ್ಕೊಂಡಿದ್ದಾರೋ ಅದರ ಕೆಲವು ಹೈಲೈಟ್ಸ್ ತುಣುಕುಗಳನ್ನು ಇಲ್ಲಿ ಕೊಡುವಂಥ ಕೆಲಸ ಆಯಿತು. ಹಾಗಾಗಿ ಇದು ದೊಡ್ಡದೂ ಅಲ್ಲ, ಚಿಕ್ಕದೂ ಅಲ್ಲ ಅನ್ನೋದಕ್ಕೆ ನಾನು ಹೇಳಕ್ಕೆ ಬಯಸಿದ್ದು. ಈ ಕಾರ್ಯಕ್ರಮ ಮುಗಿದ ಮೇಲೆ ದಯಮಾಡಿ ಸಮಾಜದವರೆಲ್ಲರೂ ಒಂದು 5 ನಿಮಿಷ ಇಲ್ಲಿದ್ದರೆ ಒಳ್ಳೆಯದು. ನಾವು ಸಮಾಜದ ಮುಂದಿನ ಆಗುಹೋಗುಗಳ ಬಗ್ಗೆ ಒಂದು 5 ನಿಮಿಷ ಎಲ್ಲರೂ ಕೂತು ಚರ್ಚೆ ಮಾಡೋಣ. ಇನ್ನು ಉಳಿದಂಥವರಿಗೆ ತಾವುಗಳು ಸ್ವಲ್ಪ ಟೀ ವ್ಯವಸ್ಥೆಯನ್ನು ಮಾಡೋದು.